ಬಾ ಲಬದ ಇಟ್ಟ ನೋಡ್ತೀರಿ ಯಾರು ನಿಮ್ದು ಏನ್ ಸಮಸ್ಯೆ ಅದ ರೊಕ್ಕ ಇದ್ರಲಗ ರೀ ರೊಕ್ಕಾ ಇಟ್ಟು ಬರ್ತಾವ ಹೋಗ್ತಾವ ಬರ್ತಾವ ಹೋಗ್ತಾವ ಇದ್ರಲಾಗ ನೀನ ಒಂದ್ ಹೆಣ್ಣ ಕುದ್ರೆ ದನತ್ ಅದಕ್ ಹೆಂಗ್ ನಡ್ಸಿದಿ ನೀನ್ ಕುದರಿರಿ ಕುದರಿ ಅಂದ್ರೆ ಕುದರಿ ಅಲ್ಲ ಹುಡುಗಿ ಹುಡುಗಿರಿ ಹಾ ಎತ್ತ್ ಕಾಲ ನಿಂದ್ರಲ್ಲ ಕುತ್ತ ಕುದ್ ಕಾಲ ಕುಂದ್ರಲ್ಲಾಗ್ಯಾವ ಒಟ್ಟ ಕುಂಡಿ ಸುಟ್ಟು ಬೆಕ್ಕಿನಂಗ್ ನಡದ ನಿಂಗ ಬಾ ಹೆಂಗ್ ಮಾಡದ್ರಿ ಏನ್ ಮಾಡಕ್ ಏನೈತಿ ಒಂದು ತೈತ ಮಾಡಿ ಕೊಡ್ತೀನಿ ನನ್ಗೆ

ಹಾ ಅದಕ್ಕ ಏನು ಕುದ್ರೆಗ್ ಏನ್ ಮಾಡದ್ರಿ ಆಕೆನ ಸವಾಸ ಬಿಡಬೇಕ ನೀನ್ ಹಾಂಗ್ ಬಿಡಲಿಕ್ ಬರ್ತದ್ರಿ ಮಾಡ್ತೀನಿ ಅಲ್ಲಾ ಒಂದೇ ಕುದರಿ ಅದ ಅದ್ರಾಗ ಅದೊಂದ್ ಬಿಡ್ಕಿ ಏನ್ ಕಾತಿ ಬನತ್ತನಿ ಒಳ್ಳೆ ತೆಗದ ಮದಿ ಮಾಡ್ಕೊಂಬಂದ ಐತಲ್ರಿ ಈಗ ಸದ್ಯನು ಕುರ್ದೇಕ್ ಹೇಳ್ರಿ ಮುಂದ ಮದಿ ಆಗೋದೇ ಈಗ ಸದ್ಯಾಕ ಹೆಂಗ ಕುದರಿ ಇತ್ತು ಒಂದ್ ಕುದರಿ ಬಿಟ್ಟಕೆ ಏನು ಕಾತಿನ ತಿರ್ಗಾಡದ ಒಟ್ಟು ಚಾಲು ಇರಬೇಕಂತ ನೀವ್ ಹೇಳ್ತಿ ಹಾ ಕಮ್ಮಿ ಹೇಳ್ರಿ ನೀ ಎಲ್ಲಾ ಬಿಡ್ತಿ ಕುದುರಿ ಬಿಡು ಕತೆ ಬಿಡು ಅಂತ ಹ್ಯಾಂಗ್ ರೀ ಆಗಣ ಮತ್ತೆ ನಿನ್ನ ಮದಿ ಹೆಂಗ್ ಆಗ್ಬೇಕು ಹೆಂಗ್ ನೀನು ಲಿಂಕ್ ಇಟ್ಕೊಂಡು ಹೋಗಣ ಅದು ಮುಂದಿನ ಮುಂದ್ರಿ ಈಗ ಸದ್ದ ಹೇಳ್ರಿ ಆ ಕುದುರಿ ಬೇರೆ ದೊಡ್ಡದೈತಲ್ಲ ತಮ್ಮ ಬೇರೆ ಬೇರೆ ಆದ್ರಿ ಮಾತ ಹಂಗೆ ಆದ ತಮ್ಮ ಬರೀ ನಿನ್ ಮೇವಿಗ್ ಅಂದ್ರೆ ನಿನ್ ಕಡೆ ಬರ್ತದ ಹ್ಯಾಂಗ್ ರೀ ಎಲ್ಲ ರಿಚಾರ್ಜ್ ಮಾಡಿದ ಎಲ್ಲಾ ಮಾಡಿದ ರೊಕ್ಕ ಕೊಟ್ಟಿದ್ದ ಅದು ಹ್ಯಾಂಗ್ರಿ ಅದಕ್ಕ ರೊಕ್ಕ ರಿಪೀಟ್ ತಿರ್ಗಿಸ್ಕೊಳಂಗ್ ಏನ್ ಬಂತಾರೆ ತಗೊಂಡ್ರಿ ನೀನು ಏನ್ ಮಾಡ್ಯಾಳ ಅಂದ್ರೆ ಅಂದ್ರ ಬರೇ ಬೋಡ್ಸ್ ಗೊತ್ತ ಹೊಂಟಾಳೆ ಅದೆಲ್ಲಾ ಬೋಡ್ಸಾಡ್ರಿ ಮೊನ್ನೆ ತಲೆಗ್ ಬೋಡ್ಸಿಡ್ರಿ ಗೂಗಲ್ ಬಂದ ಈಗ ಹೆಂಗ್ ಮಾಡದ್ರಿ ಆಯ್ತು ನಿನ್ನ ಕಡೆ ಬರ್ತಾಳೆ ಇಲ್ಲಾಂದ್ರ ಮತ್ತೊಬ್ರ ಬೆನ್ನ ಹತ್ತಾಳೆ ಅವೆಲ್ಲಾ ರಿಪೀಟ್ ಬರೋಂಗ ಏನಂತಾರ ಒಂದ್ ಹೇಳಿ ಪಿರಿಯಂಗ ಖರ್ಚ್ ಆಗ್ತದ್ ಖರ್ಚು ಖರ್ಚ್ ಬಾಳತ್ತ ಅಲ್ಲೇ ಖರ್ಚ್ ಮಾಡೇ ಬಂದೀನಿ ಇಲ್ಲಿ ಭಿ ಖರ್ಚ್ ಮಾಡಿ ನೀ ಭಿ ಹೆಂಗೆ ಖರ್ಚ್ ಇರೋದ ಏನಂತ ಹೇಳ್ರಿ ಎರಡ್ ಎರಡ್ ಮೂರ್ ಮೂರ್ ಸಾವಿರ ರೂಪಾಯಿ ರಿಚಾರ್ಜ್ ಮಾಡ್ತಿ ಮೊಬೈಲ್ ಅದು ಇದು ಎಲ್ಲಾ ಐತಿ ಕೊಟ್ಟಿದ್ವಿ ಇಲ್ಲಿ ಒಂದ್ ಐವತ್ತ ರೂಪಾಯಿ ಇಟ್ಕೊಂಡ್ ಸುದ್ದ್ ಮಾಡಕ್ ಆಗಲ್ಲ ನಿನ್ನ ಆಕಿ ಬೇಕಾ ಕೊಟ್ಟೇನ್ರಿ ಹಾಂಗ್ ಮಾಡ್ತ ನೋಡ್ತಮ್ಮ ನೀನ್ ನಮ್ಮ ಇಷ್ಟ ಮಂತ್ರ ಹಾಕ್ರಿ ಅವ್ ಕೊಟ್ಟು ರೊಕ್ಕ ತಿರುಗಿ ಬರಂಗ ಏನ್ ಇದು ಮಾಡ್ರಿ ಆಕಿ ಏನು ರೊಕ್ಕ ಖರ್ಚ್ ಮಾಡಿ ನೋಡ್ರಿ ನೀವ್ ಮಂತ್ರ ಹೇಳ್ರಿ ಆಕಿ ರೊಕ್ಕ ತಿರುಗಿ ಕೊಟ್ರಿ ಅಂದ್ರೆ ನಿಮಗ್ ನಾ ಅರ್ಧ ಕೊಡ್ತೀನಿ ಅದ್ರೊಳಗ ಹಂಗ ಮಾಡಕ್ ಬರಲ್ ತಮ್ಮ ಆಕಿ ಎಲ್ಲಾ ಕಾಡಿ ತಿರುಗಾಡಿ ನಿನ್ ಮನಿ ಸೇರ್ತಾಳ ಹೊರತು ಆಕಿ ನಿನಗ್ ಬಡಲ್ ಮನಿ ಸೇರ್ತಾಳ್ರಿ ಹಾ ಮನಿ ಸೇರ್ತಾಳಂದ್ರ ಮನಿ ಸೇರಲ್ಲ ಬಾ ಜಪ್ತ ನಿಂದ ಎಲ್ಲಾ ಪತ್ತ ಇಟ್ಕೊಂಡ್

ಖರ್ಚ್ ಮಾಡಕ ತಯಾರಿಲ್ಲ ನೀನ್ ತಾಯ್ತ ಹಾಕಂದ್ರೆ ಹೆಂಗ್ ಆಗ್ತದ ಖರ್ಚ್ ಇರ್ಲಾರದಂಗ ಮಾಡ್ರಿ ಅಟ್ರದಾಗ ನೀವು ತುಂಬ ಕಿಶದ ಒಂದು ಇಪ್ಪತ್ ಮೂವತ್ ಅವ ನೋಡ ತಮ್ಮ ಒಂದು ಮಾತಿನೊಳಗೆ ಹೇಳ್ಬೇಕಂದ್ರ ಶುದ್ಧ ಮಾಡ್ಕೊಂಡ್ ನೀನ್ ಬಾಳೆವೆ ಶುದ್ಧ ಇಲ್ಲ ಅಂದ್ರೆ ಮನಿ ಮಠ ಎಲ್ಲ ಬಿಟ್ಟು ನೀನ್ ಹಿಂಗೆ ತಿರ್ಗಾಡಬೇಕಾಗ್ತದ ಆಕೆ ಇದ್ರ ಸಂಗಟ ಸಂಗಾಟ ಮಾತಾಡಕೋತ ಆಕೆ ಆಕಡೆ ಹೋಗ್ತಾಳ ನೀ ಇದ್ರ ಇಲ್ಲೇ ಒರಗ್ ತಿರ್ಗಾಡಬೇಕಾತ ಹೊತ್ತರ ಅದಕ್ಕೆ ಹೆಂಗಾರ ಮಾಡಿದ್ರೆ ಎಷ್ಟರ ಆದ್ರೆ ಪೂರ್ ಫೈನಲ್ ಖರ್ಚ್ ರೇಟ್ ಆತದ್ ಅದು ಹೇಳ್ರಿ ಏನ್ ಬಾಳ ಆಗಲ್ಲ ತಮ್ಮ ಒಂದ್ ಎರಡ್ ಸಾವಿರ ರೂಪಾಯಿ ಖರ್ಚು ಬರ್ತದ ನನಗೆ ಒಂದೇ ಸಾವಿರ ರೂಪಾಯಿ ತಗೋತೀನಿ ಒಂದ್ ಸಾವಿರ ಇಲ್ರಿ ನಿನ್ ಹಜ ಒಂದ್ ಸಾವಿರ ಇರ್ತೀರಿ ಹೆಂಗ್ ಕೆಲಸ ಆಗಲ್ಲ ನಿನ್ ಭಾಷೆ ರಿಚಾರ್ಜ್ ಮಾಡ್ತಿದ್ರಿ ಕುದರಿಗ ಕೆಲಸ ಆಗಲ್ಲ ತಮ್ಮ ನಿಂದ ಆ ಕುದರಿ ಕುದ್ರೆ ಐತಿ ಬೆನ್ ಹತ್ತೈತಿ ತಮ್ಮ ನೀ ಮುಂದ ನಿನ್ನ ಕಟ್ಟಿ ಮಾಡ್ಬೇಕ್ರಿ ಈಗ ಕುದ್ರೆದು ಹಾಲಿ ತಪ್ಪಿಟ್ಟು ಹೋಗೋದ ಹೆಂಗ್ ಮಾಡದ್ರಿ ಈಗ ತಪ್ಪಿಸಿ ಬೇಕಂದ್ರ ಅದ್ರ ಮ್ಯಾಗಿನ್ ತಳಿ ಗಿಡ ತಮ್ಮ ನಿ ಇಲ್ಲ ನಿನಗ್ ಮುಂದ ಹೋಗಿ ನೀರಾಗ ಅದ ಒಂದ್ ದಿನ ಹೇಳುತ್ರಿ

ಉದ್ದೇನ್ ಮಾಡ್ತೀರಿ ಎಲ್ಲಾ ಕುದ್ರಿ ಮೇಲೆ ಮತ್ತೊಬ್ರು ಕುಂದ್ರಗತ್ತಾರ ಪಾಳಿ ಹಚ್ಚಾರ ಸಾಲ ಹಚ್ಚಾರ ಎಲ್ಲಾ ಎದೆ ಓಡಿಸಿಲ್ಲಿ ನಾವು ಜಾಗ ಕೆತ್ತೇವ್ರಿ ಇಲ್ಲಿ ಮನಾರ ಇಲ್ಲಿ ಆಕಳ ಎಮ್ಮೆವ ಅದೆಲ್ಲ ಬಿಟ್ಟು ಕುದ್ರಿ ಬೆನ್ನೆ ಹಾಕತ್ತಿ ತಮ್ಮನಿ ಅದು ಕುದ್ರಿ ಜರ ಚಲೋ ಕಾಣಿಸ್ತ ಹಾ ಅದಕ್ಕೆ ನೀನ್ ಹಿಂಗ ಕಾಡಕತ್ತದ ನಿನ ಅದಕ್ಕ ಶುದ್ಧ ಮಾಡ್ತೀನಿ ನಿನಗ ಗಡಬಡ ಮಾಡ್ಬೇಡಿ ನೀನ್ ನಾನು ಶುದ್ಧ ಮಾಡ್ರಿ ನೀವು ಒಂದ್ ಸಾವಿರ ರೂಪಾಯಿ ಹೇಳ್ತಿಲ್ಲ ನಮ್ ಬಲ್ಲಿ ನೀನ್ ಪಾಚಾರ ರೂಪಾಯಿ ರಿಚಾರ್ಜ್ ಮಾಡಿನ್ರಿ ಈಗ ಐದ್ ರೂಪಾಯಿ ಅವ್ರಿ ಅದ್ರಾಗ ಏನ್ ಜಾರ ಕುದ್ ಮಾಡ್ರಿ ತೈತ ಹಾಕೋ ನೀನು ಹಾ ತೀಕ್ ಅದ ಕುಡ್ರಿ ಕುಡ್ರಿ ಅದರ ಕೊಡ್ರಿ ಮಂತ್ರ ಸ್ಟ್ರಾಂಗ್ ಅವ್ರಿ ನೀವು ಹ್ಮ್ ಎಂಟ್ ದಿನ್ದಾಗ ಕುದ್ರಿ ನಿನಗ್ ಬಿಡಬೇಕು ಆ ತಾಯಿ ತಾಯಿ ಬಾಳ ಜೋಯ್ಕೆ ಮಾಡಬೇಕಾಗ್ತದ ನೀ ಆಕಡೆ ಈ ಕಡೆ ಅದು ಬಾಳ ಹಾಕೊಂಡ್ ತಿರ್ಗ್ಯಾಡೋದಿಲ್ಲ ರಾತ್ರಿ ಮಕ್ಕಳ ತಗದಿಡ್ರಿ ನೀನು ಮಂತ್ರ ಬಾಳ್ತಾವಲ್ರಿ ಹಾ ಮಂತ್ರ ಬಾಳ ಆಗ್ತಾವು ಮುಂಜಾನೆ ಮೈ ತೊಗೊಳ ಈಗ ಅಲ್ಲೇ ಒಯ್ಯದ ಅಲ್ಲಿ ಕಟ್ಟಿಗೆ ಸಿಕ್ಕಸ ಆಯ್ತಾಯ್ತು ನೀನ್ ಹಾಕೊಂಡ್ ತೊಕೊಂಡೀ ಅಂದ್ರ ನೀವು ರೊಕ್ಕ ಮೂಣಕ್ ಗಂಟ ಆತವ್ ಅವಾಗ ನೀನ್ ನಾನ್ ಕೇಳದ ನಾ ಏನು ಮಾಡಕ್ ಆಗಲ್ಲ ಆಯ್ತಾಯ್ತು ನೋಡಮ ನೋಡಮ ನಿಮ್ದರೆ ಮಾತಿನ ಮ್ಯಾಗ ಹೆಂಗ್ ಆತ ನೋಡಮ ರೊಕ್ಕ ಬರಂಗ ಮಾಡ್ರಿ ಕುದ್ರಿ ಮೇಗಿಂದ ಇಳಿತೀನ್ರಿ ಹಾ ನಮ್ ರೊಕ್ಕ ವಾಪಸ್ ಬರಂಗ ಮಾಡ್ರಿ ಯಾಕಂದ್ರೆ ಎಲ್ಲ ಹೈರಾಣ ದುಡ್ದವ ನಿನಗೆ ಹೆಂಗ್ ಸಿಗ್ತಾವ ತಮ್ಮ ರೊಕ್ಕ ಡೂಬಗಾದ ಈಗ ತೈತ ಮಾಡ್ಕೊಡ್ತೀನಿ ನಿನಗೊಂದು ಹಾ ಕೊಡ್ರಿ ಪೂರ್ ಅದೇಟ್ ಕೊಡ್ರಿ ನಮಗ ಮೇನ್ ಅದೇ ಅದ ಮೇನ್ ಇದು ಐತಾರ ದಿನ ಕರಿ ಎರ್ಬೇಕ್ ಕಟ್ಟಿ ನಿನ್ನ ಟ್ವೆಂಟಿ ಕಟ್ಟಬೇಕ್ ಬರೀ ಆಯ್ತು ಒಟ್ಟನ್ಯಾಗ ರೊಕ್ಕ ಬರ್ತಾವಲ್ರಿ ಅವ ಬರ್ಲ ತಮ್ಮ ನಿನ್ ರೊಕ್ಕ ಒಳ್ಳೆ ಹೋಗೋದ್ ಹೆಂಗ್ ಬರ್ತಾವ ನಿನ್ ರೊಕ್ಕ ಬರಲ್ರಿ ಬರಲ್ಲ ಬರಲ್ಲ ಬರ್ತೀವಿ ರೊಕ್ಕ ಬರಲ್ ಏನ್ ಮನುಷ್ಯರ್ ಹೊಯಣ್ಣ ನಿಮ್ ಊರಾಗ ಹೊಲ ಹತ್ತತಿ ನಾ ತೈತ್ ಹಾಕೋಡನ ಅವ ರೊಕ್ಕಾನು ಆಕಡೆ ತೈತನು ಆ ಕಡೆ ಮಾಡ್ಕೊಂಡ್ ಹಾರದಲ್ಲ ಇರ್ತೀರಿ ಏನ್ ಮಾಡ್ತೀರಿ ಒಳಗ್ ಇರ್ತಾವ ರೀ ಏನ್ ಜನಪ್ಪ ಒಬ್ಬರು ನಮ್ ಕರೋ ಬಲ ತೋರಿ ಏನ್ ಮಾಡ್ತೀರಿ